Siddannashetty ಯೂಟ್ಯೂಬ್ಗೆ ಆತ್ಮೀಯವಾಗಿರ್ತಕ್ಕಂಥ ಗೆಳೆಯರಿಗೂ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಿರ್ದೇಶಕ ಕಚೇರಿ ಬೆಂಗಳೂರು, ಅಲ್ಪಸಂಖ್ಯಾತ ನಿರ್ದೇಶನಾಲಯ ಈ ಒಂದು ಇಲಾಖೆಯವರು ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಈ ಅಧಿಸೂಚನೆ ಯಾವ ರೀತಿ ಇರುತ್ತೆ ಅಂತ ತಮ್ಮೆದುರಿಗೆ ನಾನು ಹೇಳ್ತಾ ಇದ್ದೇನೆ. ನೋಡಿ, ವಿಷಯ: ಬೆಳಗಾವಿ, ಮೈಸೂರು ಕಂದಾಯ ವಿಭಾಗಗಳಲ್ಲಿ ಅಲ್ಪಸಂಖ್ಯಾತ ಸಮುದಾಯದ ಯುವ ಜನರಿಗೆ ವಸತಿಯುತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ PSI ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿ ಆಯ್ಕೆ ಮಾಡುವ ಸಂಬಂಧ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ಸಲ್ಲಿಸುವ ಕುರಿತು ಈ ಒಂದು ಮೇಲ್ಕಂಡಿರ್ತಕ್ಕಂಥ ಅಧಿಸೂಚನೆಯ ಪ್ರಕಾರ ಈ ಒಂದು ಸಮುದಾಯದ 2024-25ನೇ ಸಾಲಿನ ಮಂಜೂರಾದ ರಾಜ್ಯದ ಕಂದಾಯ ವಿಭಾಗಗಳ, ಅಂದರೆ ಬೆಳಗಾವಿ ಮತ್ತು ಮೈಸೂರು ಅಲ್ಪಸಂಖ್ಯಾತ ಸಮುದಾಯ ಯುವಕರಿಗೆ ಒಂದು 90 ದಿನಗಳ ವಸತಿಯುತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಯನ್ನು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಪ್ರತಿಷ್ಠಿತ ಸಂಸ್ಥೆಯ ಮೂಲಕ ಪ್ರಾರಂಭಿಸಲು ಸರ್ಕಾರದಿಂದ ಆದೇಶ ಹೊರಡಿಸಲಾಗಿದೆ. ಈ ಒಂದು ಆದೇಶದ ಮೇರೆಗೆ ಈ ಒಂದು ವಿದ್ಯಾರ್ಥಿಗಳು ತಾವು ತರಬೇತಿ ಪಡೆಯಬೇಕು ಅಂತಕ್ಕಂಥ ಇಚ್ಛೆ ಉಳ್ಳತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಅದಕ್ಕೆ ಯೋಗ್ಯತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಈ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕಗಳು ಈ ಕೆಳಗಿನ ವಿವರಗಳಲ್ಲಿ ನಾನು ತಮಗೆ ತೋರಿಸ್ತಕ್ಕಂಥದ್ದು. ಇಲ್ಲಿ ನೋಡಿ, ಕ್ರಮ ಸಂಖ್ಯೆಗಳಲ್ಲಿ ಕೋರ್ಸ್ ವಿವರ. ಕೋರ್ಸ್ ಅಂತಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಪರೀಕ್ಷಾ ಪೂರ್ವ ತರಬೇತಿಗಳು. ಇದಕ್ಕೆ ಬಂದುಬಿಟ್ಟು ಎರಡನೇ ಅವಧಿ, ತರಬೇತಿ ಅವಧಿ 90 ದಿನಗಳಾಗಿರ್ತವೆ. ಮೂರನೇದು, ಅವರ ವಯಸ್ಸು ಎಷ್ಟಿರಬೇಕಂತಂದರೆ ಕನಿಷ್ಠ 21, ಗರಿಷ್ಠ 30 ವರ್ಷಗಳಿರಬೇಕು.
ಆಹಾರ ನಾಲ್ಕನೇದು ವಿದ್ಯಾರ್ಹತೆ ಅಂತಂದರೆ, ಅವರು ಅರ್ಜಿ ಸಲ್ಲಿಸುವ ನಿಗದಿತ ಕೊನೆ ದಿನಾಂಕದೊಳಗೆ UGCಯಿಂದ, ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಅಥವಾ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯದಿಂದ ಅವರು ಪದವಿಯನ್ನು ಪಡೆದಿರಬೇಕು. ಈ ಒಂದು ಐದನೇದು ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ. ಒಂದನೇದು, ಸದರಿ ಅಭ್ಯರ್ಥಿ ಕರ್ನಾಟಕದ ಖಾಯಂ ನಿವಾಸಿಯಾಗಿದ್ದು, ರಾಜ್ಯ ಅಲ್ಪಸಂಖ್ಯಾತ ಸಮುದಾಯಗಳಾದ ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್, ಜೈನ್, ಬೌದ್ಧ ಮತ್ತು ಪಾರ್ಸಿಯ ಸಮುದಾಯಗಳಿಗೆ ಸೇರಿದವರಾಗಿರಬೇಕು. ಎರಡನೇದು, ಸದರಿ ಅಭ್ಯರ್ಥಿಯು ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಪ್ರಮಾಣ ಪತ್ರ ಪಡೆದಿರಬೇಕು. ಮೂರನೇದು, ಎತ್ತರ ಪುರುಷರಿಗೆ ಕನಿಷ್ಠ 168 ಸೆಂಟಿಮೀಟರ್ ಮತ್ತು ಮಹಿಳೆಯರಿಗೆ ಕನಿಷ್ಠ 157 ಸೆಂಟಿಮೀಟರ್. ಇವ್ರದ್ದು ನಾಲ್ಕನೇ ತೂಕ ಪುರುಷರಿಗೆ ಕನಿಷ್ಠ 50 ಕೆಜಿ ಇರಬೇಕು, ಮಹಿಳೆಯರಿಗೆ ಕನಿಷ್ಠ 45 ಕೆಜಿ ಇರಬೇಕು. ಮತ್ತು ಐದನೇ, ಎದೆ ಸುತ್ತಳತೆ ಪುರುಷರಿಗೆ ಕನಿಷ್ಠ 78 ಸೆಂಟಿಮೀಟರ್ ಹೊಂದಿರಬೇಕು. ಆಯ್ಕೆಯ ವಿಧಾನ ಅಂತಂತಂದರೆ, ಅಭ್ಯರ್ಥಿಗಳು ಪದವಿಯಲ್ಲಿ ಪಡೆದ ಅಂಕಗಳ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಲಾಗುವುದು. ಏಳನೇ, ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ವೆಬ್ಸೈಟ್ಗಳು http:/Seva Sindhu Karnataka.government or Seva Sindhu department service, ಇದರಲ್ಲಾದರೂ ಹಾಕ್ಬೋದು. ಮತ್ತು ಎರಡನೇದು, ಈ ಒಂದು ಎರಡು ವೆಬ್ಸೈಟ್ಗಳಲ್ಲಿ ತಾವು ಹಾಕ್ಬೋದು. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 10-5-2025 ಮತ್ತು ಕೊನೆಯ ದಿನಾಂಕ 23-5-2025. ತರಬೇತಿ ಸ್ಥಳಗಳಂದರೆ ಮೈಸೂರು ಮತ್ತು ಬೆಳಗಾವಿಗಳಲ್ಲಿ. ಇಲ್ಲಿ ಗಮನಿಸಬೇಕಾದ ಅಂಶಗಳು ಅಂತಂದರೆ, ಇಲಾಖೆ ವೆಬ್ಸೈಟ್ಗಳ ಕಾಲ ಕಾಲಕ್ಕೆ ನೀಡಲಾದ ಮಾಹಿತಿಗಳನ್ನು ಅಂತಿಮವಾಗಿರುತ್ತದೆ, ತಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥದ್ದು.